ಆತ್ಮೀಯರೇ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಲ್ಲಾವುದ್ದೀನ್ ಖಿಲ್ಜಿಯ ದಕ್ಷಿಣದ ಆಧಾರ ಸ್ತಂಭವು ಆತನ ಗುಜರಾತ್ ದಾಳಿಯಲ್ಲಿ ಸಿಕ್ಕಿತು. ವಘೇಲಾ ವಂಶದ ಎರಡನೆಯ ಕರ್ಣದೇವನು ಗುಜರಾತನ್ನು ಆಳುತ್ತಿದ್ದ. ಹನ್ನೆರಡು ನೂರ ತೊಂಬತ್ತೊಂಬತ್ತರಲ್ಲಿ ಅಲ್ಲಾವುದ್ದೀನನು ಗುಜರಾತನ್ನು ಆಕ್ರಮಿಸಲು ಉಲುಗ್ ಖಾನ್ ಮತ್ತು ನಸ್ರತ್ ಖಾನ್ ಎಂಬ ತನ್ನ ದಂಡನಾಯಕರನ್ನು ಕಳಿಸಿದನು. ಯುದ್ಧದಲ್ಲಿ ಸೋತ ಕರ್ಣದೇವನು ತನ್ನ ಮಗಳು ದೇವಲಾದೇವಿಯೊಂದಿಗೆ ದೇವಗಿರಿಗೆ ಪಲಾಯನ ಮಾಡಿದನು. ಕರ್ಣದೇವನ ರಾಣಿ ಕಮಲಾದೇವಿಯು ಅಲ್ಲಾವುದ್ದೀನ್ ಕೈಗೆ ಸಿಕ್ಕಿಬಿದ್ದಳು. ಕಮಲಾದೇವಿಯ ಸೌಂದರ್ಯಕ್ಕೆ ಮೋಹಿತನಾದ ಅಲ್ಲಾವುದ್ದೀನನು ಬಲವಂತದಿಂದ ಆಕೆಯನ್ನು ಮದುವೆಯಾದನು. ಆದರೆ ಬುದ್ಧಿವಂತೆಯಾದ ಆಕೆ ಅಲ್ಲಾವುದ್ದೀನನ ರಾಜಕೀಯ ನಿರ್ಧಾರಗಳ ಮೇಲೂ ಪ್ರಭಾವ ಬೀರುವಷ್ಟು ಸಶಕ್ತಳಾದಳು. ಗುಜರಾತ್ ಆಕ್ರಮಣದ ಸಮಯದಲ್ಲಿ ಅಲ್ಲಾವುದ್ದೀನ್ ಕೈಗೆ ಸಿಕ್ಕಿದ ಗುಲಾಮನೇ ಮಲ್ಲಿಕಾಫರ್. ಮಲ್ಲಿಕಾಫರನು ಎಷ್ಟು ಬೆಳೆದನೆಂದರೆ ಮುಂದೆ ಅವನೇ ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಸಿದ್ಧ ದಂಡನಾಯಕನಾದನು. ಹದಿಮೂರು ನೂರ ಏಳರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯು ದಕ್ಷಿಣದ ದಂಡಯಾತ್ರೆಗೆ ಮಲ್ಲಿಕಾಫರನ ನಾಯಕತ್ವದಲ್ಲಿ ಸೈನ್ಯವನ್ನು ಕಳಿಸಿದನು. ಆಗ ದೇವಗಿರಿಯ ರಾಜನಾಗಿದ್ದ ರಾಮಚಂದ್ರ ದೇವನು ಗುಜರಾತ್ನಿಂದ ಪಲಾಯನ ಮಾಡಿ ಬಂದ ಕರ್ಣದೇವನಿಗೆ ಆಶ್ರಯ ಕೊಟ್ಟಿದ್ದು ಈ ದಾಳಿಗೆ ಕಾರಣವಾಗಿತ್ತು. ಮಲ್ಲಿಕಾಫರನು ಮೊದಲು ದೇವಗಿರಿಯ ಮೇಲೆ ದಾಳಿ ಮಾಡಿ ರಾಮಚಂದ್ರ ದೇವನನ್ನು ಸೋಲಿಸಿ ಬಂಧಿಸಿ ದೆಹಲಿಗೆ ಕೊಂಡೊಯ್ದನು. ಅಲ್ಲಾವುದ್ದೀನ ರಾಮಚಂದ್ರ ದೇವನನ್ನು ಗೌರವಯುತವಾಗಿ ನಡೆಸಿಕೊಂಡನು. ಅಲ್ಲಾವುದ್ದೀನ್ ಸಾಮಂತನಾಗಿ ರಾಮಚಂದ್ರ ದೇವನನ್ನೇ ದೇವಗಿರಿಯ ರಾಜನನ್ನಾಗಿ ಮುಂದುವರಿಸಿದನು. ದೇವಗಿರಿಯಲ್ಲಿದ್ದ ಕರ್ಣದೇವನ ಮಗಳು ದೇವಲಾ ದೇವಿಯನ್ನು ದೆಹಲಿಗೆ ಕರೆಸಿಕೊಳ್ಳಲಾಯಿತು. ಆಕೆಯನ್ನು ಅಲ್ಲಾವುದ್ದೀನ ಮಗ ಖಿಜರ್ ಖಾನ್ ನೊಂದಿಗೆ ಮದುವೆ ಮಾಡಲಾಯಿತು. ಹದಿಮೂರು ನೂರ ಹತ್ತರಲ್ಲಿ ಮಲ್ಲಿಕಾಫರನ ನೇತೃತ್ವದಲ್ಲಿ ಅಲ್ಲಾವುದ್ದೀನ್ ಸೈನ್ಯವು ವಾರಂಗಲ್ ಮೇಲೆ ದಾಳಿ ಮಾಡಿತು. ಪ್ರತಾಪರುದ್ರನು ಆಗ ವಾರಂಗಲನ ರಾಜನಾಗಿದ್ದನು. ರಾಮಚಂದ್ರ ದೇವನು ಮಲ್ಲಿಕಾಫರನಿಗೆ ಪೂರ್ಣ ಸಹಕಾರವನ್ನು ನೀಡಿದನು. ಪ್ರತಾಪರುದ್ರನು ಒತ್ತಾಯಪೂರ್ವಕವಾಗಿ ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ಳಬೇಕಾಯಿತು. ಅವನು ಮಲ್ಲಿಕಾಫರನಿಗೆ ನೂರು ಆನೆಗಳು, ಏಳು ಸಾವಿರ ಕುದುರೆಗಳು, ಆಭರಣಗಳು ಹಾಗೂ ಹಣವನ್ನು ಕೊಟ್ಟು ಅಲ್ಲಾವುದ್ದೀನ್ನ ಸಾಮಂತನಾಗಿರಲು ಒಪ್ಪಿಕೊಂಡನು. ಈ ಯುದ್ಧದ ನಂತರ ಅಲ್ಲಾವುದ್ದೀನನು ಮಲ್ಲಿಕಾಫರನನ್ನು ದ್ವಾರ ಸಮುದ್ರದ ಹೊಯ್ಸಳ ರಾಜ್ಯದ ಮೇಲೆ ದಾಳಿ ಮಾಡಲು ಕಳಿಸಿದನು. ಮೂರನೆಯ ವೀರಬಲ್ಲಾಳನು ಹೊಯ್ಸಳ ರಾಜನಾಗಿದ್ದನು. ಮಲ್ಲಿಕಾಫರನು ವೀರಬಲ್ಲಾಳನನ್ನು ಸೋಲಿಸಿ ಬಂಧಿಸಿ ದೆಹಲಿಗೆ ಕೊಂಡೊಯ್ದನು. ನಂತರ ಅವನೂ ಕೂಡ ಅಲ್ಲಾವುದ್ದೀನ ಸಾಮಂತನಾಗಿರಬೇಕಾಯಿತು. ದ್ವಾರ ಸಮುದ್ರದ ನಂತರ ಅಲ್ಲಾವುದ್ದೀನ ಸೈನ್ಯವು ಮದುರೈಯನ್ನು ಆಕ್ರಮಿಸಿಕೊಂಡಿತು. ಮದುರೈಯ ಪಾಂಡ್ಯರಾಜ ವೀರಪಾಂಡ್ಯನು ತನ್ನ ರಾಣಿಯರೊಂದಿಗೆ ಪಲಾಯನ ಮಾಡಿದ. ಅಲ್ಲಾವುದ್ದೀನ ಸೈನ್ಯವು ಮದುರೈ ನಗರವನ್ನು ಪುಡಿಗಟ್ಟಿತು. ಮದುರೈಯಿಂದ ಎರಡು ಸಾವಿರದ ಏಳುನೂರ ಐವತ್ತು ಪೌಂಡ್ ಚಿನ್ನವನ್ನು ದೆಹಲಿಗೆ ಕೊಂಡೊಯ್ಯಲಾಯಿತು. ನಂತರ ಹದಿಮೂರು ನೂರ ಹನ್ನೆರಡರಲ್ಲಿ ಮತ್ತೊಮ್ಮೆ ದೇವಗಿರಿಯ ಮೇಲೆ ದಾಳಿ ನಡೆಯಿತು. ರಾಮಚಂದ್ರ ದೇವನ ನಂತರ ಅಧಿಕಾರಕ್ಕೆ ಬಂದ ಶಂಕರದೇವನು ದೆಹಲಿಗೆ ಕಪ್ಪ ನೀಡುವುದನ್ನು ನಿಲ್ಲಿಸಿದ್ದೇ ಇದಕ್ಕೆ ಕಾರಣ. ಯುದ್ಧದಲ್ಲಿ ಶಂಕರದೇವನನ್ನು ಕೊಲ್ಲಲಾಯಿತು. ಅಲ್ಲಾವುದ್ದೀನ್ ಖಿಲ್ಜಿ ಹದಿಮೂರು ನೂರ ಹದಿನಾರರಲ್ಲಿ ನಿಧನರಾದ ನಂತರ ಆತನ ಕಿರಿಯ ಮಗ ಸಹಿಬುದ್ದೀನ್ ಖಿಲ್ಜಿ ಅಧಿಕಾರಕ್ಕೆ ಬಂದ.
ಧನ್ಯವಾದಗಳು.